Belthangady ಶಾಸಕ ಹರೀಶ್ ಪೂಂಜಾ ಅವರು ಗೂಂಡಾಗಿರಿಯನ್ನು ತೋರಿದ್ದಾರೆ. ಪೊಲೀಸರಿಗೆ ಬೆದರಿಕೆ ಹಾಕಿದ್ದಾರೆ ಹರೀಶ್ ಪೂಂಜಾ. ಪೊಲೀಸರಿಗೆ ಕರ್ತವ್ಯಕ್ಕೆ ಅಡ್ಡಿಯನ್ನು ತಂದಿದ್ದಾರೆ. ಹರೀಶ್ ಪೂಂಜಾ ವಿರುದ್ಧವಾಗಿ ಬೆಳ್ತಂಗಡಿ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಕ್ರಮ ಕಲ್ಲಿನ ಕೋರೆ ಪ್ರಕರಣದ ಆರೋಪಿಯನ್ನ ಬಂಧನ ಮಾಡಿರ್ತಾರೆ ಪೊಲೀಸರು. ಆರೋಪಿ ಬಂಧಿಸಿದ್ದಕ್ಕೆ ಶಾಸಕರು ಫುಲ್ ಗರಂ ಆಗಿಬಿಟ್ಟಿದ್ದಾರೆ, ಗೂಂಡಾವರ್ತನೆಯನ್ನು ತೋರಿದ್ದಾರೆ. ಠಾಣೆಗೆ ಬಂದು ಶಾಸಕರಿಂದ ಪೊಲೀಸರಿಗೆ ಬೆದರಿಕೆ ಹಾಕಲಾಗಿದೆ ಅನ್ನೋದು ಆರೋಪ ಕೇಳಿ ಬರ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಮೇಲಂತ ಬೆಟ್ಟುವಿನಲ್ಲಿ ಈ ಅಕ್ರಮ ಕಲ್ಲಿನ ಕೋರಿಯನ್ನು ನಡೆಸಲಾಗ್ತಾ ಇದ್ದಂತೆ.
ಏನಂತ ತಿಳ್ಕೊಂಡಿದ್ದೀರಿ ನೀವು?
ಆರೋಪಿ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಶಶಿರಾಜ್ ಶೆಟ್ಟಿ ಈತನನ್ನ ಬಂಧಿಸಿದ್ದಕ್ಕೆ ಬೆಳ್ತಂಗಡಿ ಪೊಲೀಸರ ಮೇಲೆ ಫುಲ್ ಗರಂ ಆಗ್ಬಿಟ್ಟಿದ್ದಾರೆ, ಬೆದರಿಕೆ ಹಾಕಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು.
ಜಾಗ್ರತೆ ನೀವು, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರಿ ನೀವು?
ಆರೋಪಿಯನ್ನ ರಕ್ಷಿಸೋದಕ್ಕೆ ಶಾಸಕ ಹರೀಶ್ ಪೂಂಜಾ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಹೀಗಾಗಿ ಬೆಳ್ತಂಗಡಿ ಠಾಣೆಯಲ್ಲಿ ಹರೀಶ್ ಪೂಂಜಾ ವಿರುದ್ಧವೂ ಕೂಡ ಪ್ರಕರಣವನ್ನು ಜಡಿಯಲಾಗಿದೆ.
ಅಮೆರಿಕದ ದೌರ್ಜನ್ಯ ಮಾಡುದ ಏನಂತ ತಿಳ್ಕೊಂಡಿದ್ದೀರಿ ನೀವು? ಜಾಗ್ರತೆ ನೀವು, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರಿ ನೀವು? ಏನಂತ ಹೇಳಿದ್ರಿ ನೀವು? ಏನ್ ಏನಂತ ವಿಶೇಷ ಅಂದ್ರೆ ನಿಮ್ಮ ಅಪ್ಪ ತಿಳ್ಕೊಂಡಿದ್ರಿ ನೀವು? ಸಾರ್ವಜನಿಕ. ಸಾರ್ವಜನಿಕ ಅಂದ್ರೆ ನೀವು ಅಮೆರಿಕದ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು.
ಅಮೆರಿಕದ ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು.
ಬೆಳ್ತಂಗಡಿ ಸ್ಟೇಷನ್.
ಬೆಳ್ತಂಗಡಿ ಸ್ಟೇಷನ್ ಅಂದ್ರೆ ನಿಮ್ದು. ಅಮೆರಿಕದ ದೌರ್ಜನ್ಯ ಮಾಡುದ
ಬಲೆ ಬಲೆ ಬಲೆ.
ಏನಂತ?
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಂಶೀರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಂಶೀರ್, ನೋಡ್ತಾ ಇದ್ದೀವಿ, ಶಾಸಕರಿಗೆ ಯಾಕೆ ಇಷ್ಟೊಂದು ಕೋಪ? ಶಾಸಕರ ಮೇಲೂ ಕೂಡ ಪ್ರಕರಣ ದಾಖಲಾಗಿದೆ. ಆತ್ಮೀಯರಿರ್ತಾರೆ, ಕೆಲವೊಂದು ಬಾರಿ ಠಾಣೆಗೆ ಹೋಗ್ಬೇಕಾಗತ್ತೆ. ಆದರೆ ಈ ರೀತಿಯಾಗಿ ಗೂಂಡಾವರ್ತನೆ ತೋರೋದು, ಬೆದರಿಕೆ ಹಾಕುವಂತಹ ಕೆಲಸವನ್ನ ಮಾಡ್ತಾರೆ ಅಂತಂದ್ರೆ ಶಾಸಕರ ಇನ್ವಾಲ್ವ್ಮೆಂಟ್ ಏನಾದರೂ ಇದೆಯಾ ಇದರಲ್ಲಿ ಅಂತ?
ಹೌದು ವಿಶ್ವನಾಥ್, ಆರಂಭದಲ್ಲಿ ಈ ರೀತಿಯಾದಂತಹ ಸಂಶಯ ಕೂಡ ವ್ಯಕ್ತ ಆಗ್ತಿ ಆಗ್ತಾ ಇರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಒಂದು ತಾಲೂಕಿನಲ್ಲಿ ನಡೀತಾ ಇರುವಂತಹ ಅಕ್ರಮ ಕಲ್ಲಿನ ಕೋರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಸಂಜೆ ಬೆಳ್ತಂಗಡಿ ಪೊಲೀಸರು ಆ ಮೆಲತ್ತ ಬೆಟ್ಟುವಿನಲ್ಲಿ ನಡೀತಾ ಇರುವಂತಹ ಅಕ್ರಮ ಕಲ್ಲಿನ ಕೋರೆಯ ಪ್ರಕರಣದಲ್ಲಿ ಆರೋಪಿತರಾದಂತಹ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಶಶಿರಾಜ್ ಶೆಟ್ಟಿ ಇವರನ್ನ ಬಂಧಿಸಿದಂತಹ ವೇಳೆ ಆ ಠಾಣೆಗೆ ಬಂದಂತಹ ಶಾಸಕ ಹರೀಶ್ ಪೂಂಜಾ ಅವರು ಬಿಜೆಪಿ ಕಾರ್ಯಕರ್ತರ ಜೊತೆ ಅವರು ಠಾಣೆಗೆ ಬರ್ತಾರೆ. ಇದೇ ವೇಳೆ ಆ ಪೊಲೀಸರ ಜೊತೆ ವಾಗ್ಯುದ್ಧ ನಡೆಸ್ತಾರೆ. ಕಾನೂನು ಬಾಹಿರವಾಗಿ ಆ ಬಂಧಿತರಾದಂತಹ ರೌಡಿ ಶೀಟರ್ ಆಗಿರುವಂತಹ ಶಶಿರಾಜ್ ಶೆಟ್ಟಿ ಇವರನ್ನ ಬಿಡುಗಡೆ ಮಾಡಬೇಕಂತ ಹೇಳಿ ಅವರು ಪೊಲೀಸ್ ಅಧಿಕಾರಿಗಳ ಮೇಲೆ ಅವಾಚ್ಯವಾಗಿ ನಿಂದಿಸಿ ಆ ಪೊಲೀಸ್ ಇಲಾಖೆ ಹಾಗೂ ಪೊಲೀಸರ ಕರ್ತವ್ಯದ ಬಗ್ಗೆ ಪೊಲೀಸ್ ಠಾಣೆಯನ್ನು ನಿಮ್ಮ ಅಪ್ಪನ ಮನೆ ಆಸ್ತಿಯನ್ನು ಈ ರೀತಿಯಾದಂತಹ ಒಂದು ಪದ ಬಳಕೆಯನ್ನ ಮಾಡಿ ಅವರ ಮೇಲೆ ಒಂದು ಆರೋಪಿಯನ್ನ ಕಾನೂನು ಬಾಹಿರವಾಗಿ ಬಿಡುಗಡೆ ಮಾಡುವಂತೆ ಒತ್ತಡ ಹೇಳಿದ್ದಾರೆ. ಒಂದು ರೀತಿಯಾಗಿ ಗುಣವರ್ತನೆಯ ರೀತಿಯಲ್ಲಿ ಅವರು ವರ್ತಿಸಿದ್ದಾರೆ. ಈ ಒಂದು ವಿಡಿಯೋ ಏನಿದೆ ಈ ಕುರಿತಾದಂತಹ ಒಂದು ಮಾಹಿತಿಯನ್ನು ಈಗಾಗಲೇ ಅಧಿಕೃತವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರು ಮಾಧ್ಯಮದವರಿಗೆ ಕೂಡ ಮಾಹಿತಿಯನ್ನು ಕೂಡ ನೀಡಿದ್ದು, ಈ ರೀತಿಯಾದಂತಹ ದುರ್ವರ್ತನೆ ಹಾಗೂ ಅವಾಚ್ಯವಾಗಿ ಪೊಲೀಸ್ ಇಲಾಖೆಯನ್ನ ಪೊಲೀಸರನ್ನ ನಿಂದಿಸಿದಂತಹ ಬೆಳ್ತಂಗಡಿಯ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ಅಂದ್ರೆ ಬೆಳ್ತಂಗಡಿ ಠಾಣೆಯಲ್ಲಿ fifty seven bar twenty twenty four column C three three five three five nought four I P C ಅಂತೆ ಪ್ರಕರಣ ದಾಖಲಿಸಲಾಗಿದೆ ಎಂಬ ಮಾಹಿತಿಯನ್ನ ಎಸ್ ಪಿ ಅವರು ನಮಗೆ ನೀಡಿರುವಂತದ್ದು. ಜೊತೆಗೆ ಈ ವಿಡಿಯೋ ಒಂದು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಕೂಡ ಆಗ್ತಾ ಇದೆ. ಆ ಈ ರೀತಿಯಾದಂತಹ ದುರ್ವರ್ತನೆ ತೋರಿರುವಂತಹ ಹರೀಶ್ ಪೂಂಜರ ಮೇಲೆ ಕೇಸ್ ದಾಖಲಿಸುವುದು ಮಾತ್ರ ಅಲ್ಲ, ಅವರನ್ನು ಬಂಧಿಸಬೇಕು, ಜೊತೆಗೆ ಸೂಕ್ತ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಸಾರ್ವಜನಿಕರು ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಜೊತೆಗೆ ಈ ಒಂದು ವರ್ತನೆಗೆ ಹಲವು ಪಕ್ಷಗಳು ಕೂಡ ವಿರೋಧ ಕೂಡ ಖಂಡನೆ ಕೂಡ ವ್ಯಕ್ತಪಡಿಸಿದ್ದೆ. ಜೊತೆಗೆ ಆ ಪೊಲೀಸರು ಏನಿದೆ ಮೇಲಂತಬೆಟ್ಟು ಎಂಬಲ್ಲಿ ನಡೀತಾ ಇರುವಂತಹ ಅಕ್ರಮ ಕಲ್ಲಿನ ಕೋರೆಯ ಆರೋಪದ ಮೇರೆಗೆ ಅಲ್ಲಿ ದಾಳಿ ನಡೆಸ್ತಾರೆ. ಇದೇ ವೇಳೆ ಅವರು ಆ ಪೊಲೀಸರು ಏನ್ ಮಾಡ್ತಾರೆ, ದಾಳಿ ನಡೆಸಿ ಅಲ್ಲಿನ ಕೆಲವೊಂದು ಆ ಅಲ್ಲಿ ಆರೋಪಿತರನ್ನ ಆರೋಪಿ ಆಗಿರುವಂತಹ ಆ ಶಶಿರಾಜ್ ಶೆಟ್ಟಿ ಅವರನ್ನ ಬಂಧಿಸ್ತಾರೆ. ಜೊತೆಗೆ ಪ್ರಮುಖ ಆರೋಪಿ ಇವರು ಪ್ರಮುಖ ಆರೋಪಿ ಕೂಡ ಆಗಿರುವಂತದ್ದು.
ಓಕೆ,
ಜೊತೆಗೆ ಇನ್ನೂರು ಈ ಈ ರೀತಿಯಾದಂತಹ ಒಂದು ವರ್ತನೆ ತೋರುವಂತಹ ಶಾಸಕರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂಬ ಆಗ್ರಹ ಕೂಡ ವ್ಯಕ್ತವಾಗಿದೆ. ವಿಶ್ವನಾಥ್.
ಧನ್ಯವಾದ ಶಂಶೀರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ಹತ್ರ ಹೇಳಿದ್ರೆ ನೀವು? ಏನಂತ ಹೇಳಿದ್ರಿ ನೀವು? ಏನ್ ಏನಂತ ಸ್ಟೇಷನ್ ಅಂದ್ರೆ ನಿಮ್ಮ ಅಪ್ಪ ಅಂತ ಹೇಳಿದ್ರಿ ನೀವು? ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು, ಬೆಳ್ತಂಗಡಿ ಸ್ಟೇಷನ್, ಬೆಳ್ತಂಗಡಿ ಸ್ಟೇಷನ್.
ಅಮಾಯಕರಿಗೆ ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು. ಬೆಳ್ತಂಗಡಿ ಸ್ಟೇಷನ್ ಅಂದ್ರೆ ನಿಮ್ದು ಅಮಾಯಕರಿಗೆ ದೌರ್ಜನ್ಯ ಮಾಡುದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.